ಕಾಂಬೋಡಿಯಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಥ್ರೋಬಾಲ್ ಪಂದ್ಯದಲ್ಲಿ ಭಾಗವಹಿಸಿ ಭರ್ಜರಿ ಜಯಗಳಿಸಿದ ಭಾರತದ ಕ್ರೀಡಾಪಟುಗಳಿಗೆ ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಅದ್ದೂರಿಯಾಗಿ ಸ್ವಾಗತಿಸಲಾಗಿದೆ. ಫೈನಲ್ ಪಂದ್ಯದಲ್ಲಿ Malaysia ವಿರುದ್ಧ ಭಾರತ ತಂಡ ಭರ್ಜರಿ ಪೈಪೋಟಿ ನೀಡಿ ಗೆದ್ದು ಬೀಗಿದೆ. ಕಪ್ ಗೆದ್ದು ತವರಿಗೆ ಬಂದಂತಹ ಎಂಡೇವರ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ವಿದ್ಯಾರ್ಥಿಗಳಾದ ಅಕ್ಷಯ್ ಮತ್ತು ಚಂದನ್ ರೆಡ್ಡಿ ಸೇರಿ ಇಡೀ ತಂಡವನ್ನ ಪೋಷಕರು, ಶಾಲಾ ಆಡಳಿತ ಮಂಡಳಿ ಹಾಗೂ ಇತರೆ ಗಣ್ಯರು ಆತ್ಮೀಯವಾಗಿ ಬರಮಾಡಿಕೊಂಡರು. ಜಯಶಾಲಿಗಳಾಗಿ ಬಂದಂತಹ ಕ್ರೀಡಾಪಟುಗಳಿಗೆ ಶಾಲಾ ಚೇರ್ಮನ್ ಎಂಎಲ್ ಶಿವಶಂಕರ್, ಪೋಷಕರು, ಅಭಿಮಾನಿಗಳು ಅಭಿನಂದಿಸಿ ಗೌರವಿಸಿದ್ದಾರೆ. ನಂತರ ಮಾತನಾಡಿದ ಶಿವಶಂಕರ್, ದೇಶಕ್ಕೆ ಗೌರವ ತಂದುಕೊಟ್ಟ ಕ್ರೀಡಾಪಟುಗಳಿಗೆ ಮೊದಲು ನಾನು ಅಭಿನಂದಿಸುತ್ತೇನೆ. ಅದರಲ್ಲೂ ನಮ್ಮ ಶಾಲಾ ಮಕ್ಕಳು ಹಾಗೂ ಮಹಿಳಾ ತಂಡದ ಕೋಚ್ ಭಾಗವಹಿಸಿ ಟ್ರೋಫಿ ಗೆದ್ದಿರೋದು ಬಹಳ ಖುಷಿ ತಂದುಕೊಟ್ಟಿದೆ. ಇದು ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಗೌರವ ಸಿಕ್ಕಂತಾಗಿದೆ. ನಮ್ಮ ಶಾಲೆಯ ಕ್ರೀಡಾಪಟುಗಳಿಗೆ ಎಲ್ಲ ರೀತಿಯ ಸಹಕಾರ ನೀಡಲು ನಾವು ಪ್ರೋತ್ಸಾಹಿಸುತ್ತೇವೆ ಎಂದು ಸಂತೋಷ ವ್ಯಕ್ತಪಡಿಸಿದ್ದಾರೆ.
ಸರ್, ಸೆಕೆಂಡ್ ಮಾಡಿ ಒಂದು ಸರ್.
ಸ್ವಲ್ಪ ವೈಡ್ ವೈಡ್ ಮಾಡ್ಕೊಡ್ರಿ ಎಲ್ಲ. ಸ್ವಲ್ಪ.
ಹಾಗೆ ಇದೆ.
ಹಂಗೆ ಕೆಳಗಿಂದ ಬಾ.
3 ಗಂಟೆಗೆ.
ನಮ್ಮ ಒಂದು ಥ್ರೋಬಾಲ್ ಇಂಡಿಯಾ ಟೀಮ್ಗೆ ಕಂಗ್ರಾಚುಲೇಷನ್. ಯಾಕೆಂತಂದ್ರೆ ಒಂದು ಇಂಟರ್ನ್ಯಾಷನಲ್ ಟೀಮನ್ನು ಆಡಿ ಇವತ್ತು ಈಗ ಜಸ್ಟ್ ಏರ್ಪೋರ್ಟ್ಗೆ ಬಂದಿರುವಂಥ ವಿಚಾರಕ್ಕೆ ಮೊದಲಿಗೆ ಎಲ್ಲ ಆ ಟೀಮ್ ಆಟಗಾರರ ಪ್ಲೇಯರ್ಸ್ ಏನಿದ್ದಾರೆ ಅವ್ರಿಗೆ ಕಂಗ್ರಾಚುಲೇಷನ್. ನನ್ನ ಹೆಸರು ML Shivashankar, Endeavours International School founder chairman. ಇವತ್ತು ಬಹಳ ಖುಷಿ ಇದೆ. ನಮ್ಮ ಒಂದು ಭಾರತ ಕಂಟ್ರಿಯಿಂದ ಇವತ್ತು ಒಂದು ಇಂಟರ್ನ್ಯಾಷನಲ್ ಟೀಮ್ಗೆ ಕಾಂಬೋಡಿಯಾಗೆ ಥ್ರೋಬಾಲ್ ಒಂದು ಟೀಮ್ಗೆ ಹೋಗಿದ್ವಿ. ಯಾಕಂತಂದ್ರೆ ಡೇ ಒನ್ನಿಂದನೂ ಯಾವ ರೀತಿ ಕಾಂಪಿಟೇಷನ್ ಇರುತ್ತೆ ಅಂತ ನಮಗೆ ಗೊತ್ತಿದೆ. ಹಂಗಾಗಿ ಈ ಒಂದು ಟೀಮ್ಗೆ ನಮ್ಮ ಒಂದು ಸಂಸ್ಥೆಯ ಒಂದು ಎಂಡವರ್ಸ್ ಇಂಟರ್ನ್ಯಾಷನಲ್ ಶಾಲೆಯಿಂದ ಚಂದನ್ ಮತ್ತೆ ಅಕ್ಷಯ್ ಇಬ್ಬರು ಮಕ್ಕಳು ಸೆಲೆಕ್ಟ್ ಆಗಿರೋದು ನಮಗೆ ಬಹಳ ಒಂದು ವಿಶೇಷ ಒಂದು ಖುಷಿ ಇದೆ. ನಮಗೆ ಚಂದನ್ ಮತ್ತೆ ಅಕ್ಷಯ್ ಅಷ್ಟೇ ಅಲ್ಲ, ಎಲ್ಲ ಮಕ್ಕಳಿಗೂ ನಾವು ಒಂದೇ ಪ್ರಿಫರೆನ್ಸ್ ಅನ್ನ ಕೊಡ್ತೀವಿ. ಇವತ್ತು ಮಕ್ಕಳು ಒಂದು ಕಾಂಬೋಡಿಯಾಗೆ ಹೋದಾಗ ನಮ್ಮ ಮಕ್ಕಳು ಗೆಲ್ಲಿ ಅನ್ನೋ ಒಂದು ಆತಂಕ ನಮಗಿರಲಿಲ್ಲ. ನಮ್ಮ ಭಾರತ ದೇಶ ಗೆಲ್ಲಲಿ, ಇವತ್ತು ಏನು ಭಾರತ ದೇಶ ಎಲ್ಲ ಒಂದು ಕ್ರೀಡೆಯಲ್ಲೂ ಮುಂದೆ ಬರ್ತಿದೆ, ಅದೇ ರೀತಿ ಒಂದು ಥ್ರೋಬಾಲ್ ಅಲ್ಲಿ ಕೂಡ ಬರಬೇಕು. ಹಂಗಾಗಿ ಇವತ್ತು ಒಂದು ನಮ್ಮ ಕರ್ನಾಟಕಕ್ಕೂ ಮತ್ತೆ ನಮ್ಮ ಭಾರತ ದೇಶಕ್ಕೂ ಒಂದು ಹೆಮ್ಮೆಯ ತಂದುಕೊಟ್ಟಂತ ಮಕ್ಕಳಿಗೆ ಎಲ್ಲರಿಗೂ ಒಂದು ಒಳ್ಳೇದಾಗ್ಲಿ. ಇವರಿಗೆ ಪ್ರೋತ್ಸಾಹ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಬೇಕಾದರೂ ನಮ್ಮ ಒಂದು ಸಂಸ್ಥೆಯಿಂದ ಎಲ್ಲ ಪೋಷಕರಿಗೂ ಮತ್ತೆ ಮಕ್ಕಳಿಗೂ ಇದೇ ರೀತಿ ಸಹಾಯ ನಮ್ಮ ಕಡೆಯಿಂದ ಇರುತ್ತೆ. ಅವರ ಮುಂದಿನ ಭವಿಷ್ಯ ಒಂದು ಒಳ್ಳೆ ರೀತಿಯಲ್ಲಿ ಸಾಗಲಿ ಅಂತ ಹಾರೈಸ್ತಾ ನಾನು ಒಂದು ಅವರಿಗೆ ಶುಭಾಶಯಗಳನ್ನ ಕೋರ್ತೇನೆ. Thank you.
ನಮ್ಮ ಇಂಡಿಯಾನ ನಾವು ಪ್ರೌಡ್ ಮಾಡಬೇಕು, ಹಾಗೆ ಎಲ್ಲರೂ ಸಪೋರ್ಟ್ ಬೇಕು.
ಸೊ ಹೊರದೇಶಗಳಲ್ಲಿ ಅಲ್ಲ, ಹೊರದೇಶದಲ್ಲಿ ಹೆಣ್ಮಕ್ಳು ಒಂದು ಬಾವುಟ ಆರಿಸುವಂಥದ್ದು ಎಷ್ಟು ಖುಷಿ ತರುತ್ತೆ?
ಹೌದು. ನಾನು ಇದು ನಾಲ್ಕನೇ ಇಂಟರ್ನ್ಯಾಷನಲ್ ನಾನು ಆಡ್ತಿರೋದು, ನಾಲ್ಕನೇ ಸರಿ ನಾನು ಇಂಡಿಯಾನ ರೆಪ್ರೆಸೆಂಟ್ ಮಾಡ್ತಿರೋದು. ಸೊ ಎಲ್ಲರೂ ಮುಂದೆ ಬರಬೇಕು, ಹಾಗೆ ಹೆಣ್ಮಕ್ಳಿಗೆ ಜಾಸ್ತಿ ಪ್ರೋತ್ಸಾಹ ಕೊಡಬೇಕು.
ಏನಂತ ಅಂದರೆ, ಈ ಸ್ಪೋರ್ಟ್ಸಲ್ಲಿ ನಾವು ಇಂಡಿಯಾಗೆ ರೆಪ್ರೆಸೆಂಟ್ ಮಾಡಿರೋದು ತುಂಬ ಖುಷಿ ಆಗ್ತಿದೆ. ಹುಡುಗರ ಬಗ್ಗೆ ಏನು ಹೇಳ್ಬೇಕಂತ ಅಂದರೆ, ಪಾಪ ಆ್ಯಸ್ ಅ ಕ್ಯಾಪ್ಟನ್ ಅವ್ರು ಅಷ್ಟು ಸಪೋರ್ಟ್ ಮಾಡಿರೋದಕ್ಕೆ ನಾವು ಫಸ್ಟ್ ಪ್ಲೇಸ್ ಆಗಿರೋದು. ಸೊ ಅವ್ರಿಗೆ ನಾನು ಫಸ್ಟು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ನಮ್ಮ ಕೋಚ್ ಸಪೋರ್ಟ್ ಮಾಡಿ, ಲೈಕ್ ಅಂದರೆ ಎಲ್ಲ ಪ್ರತಿಯೊಂದು ಇನ್ಸ್ಟೆಂಟ್ ಕೋಚಿಂಗಿಂದ ಹಿಡಿದು ಎಲ್ಲದನ್ನು ಪಿನ್ ಟು ಪಿನ್ ನೋಡ್ಕೊಂಡು, ಲೈಕ್ ಅಲ್ಲಿ ಹೋಗೋದು ದೊಡ್ಡ ವಿಚಾರ ಅಲ್ಲ, ಇಲ್ಲಿಂದ ನಾವು ಸೇಫ್ಟಿಯಾಗಿ ಹೋಗಿ ಅಲ್ಲಿಂದ ಮಕ್ಕಳನ್ನ ಕರ್ಕೊಂಬರೋದು ದೊಡ್ಡ ವಿಚಾರ. ಸೊ ಅದು ಮೇಂಟೈನ್ ಮಾಡಿದ್ದಕ್ಕೆ ಇವ್ರಿಗೆ ನಾನು ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ. ಆಮೇಲೆ ಇದೇ ಥರ ಎಲ್ಲ ಯೂತ್ಸ್ಗೆ ನಾವು ಚಾನ್ಸ್ ಕೊಟ್ಟು ಮುಂದೆ ನೆಕ್ಸ್ಟ್ ಇಂಡಿಯಾಗೆ ಇನ್ನೂ ತುಂಬ ಕಪ್ಗಳನ್ನ ತೊಗೊಂಬರ್ಬೇಕಂತ ನಮ್ಮ ಗೋಲ್.
ಎಷ್ಟು ಅವರ್ ಪ್ರಾಕ್ಟೀಸ್ ಮಾಡ್ತಾ ಇದ್ರಿ?
ನಾವು ಅಂದರೆ ಸೆಷನ್ ಅಂದರೆ ಮಾರ್ನಿಂಗ್ ಒಂದು 2 ಅವರ್ಸು ಮತ್ತು ಈವ್ನಿಂಗ್ ಒಂದು 2 ಅವರ್ಸ್ ಪ್ರಾಕ್ಟೀಸ್ ಸೆಷನ್ ಎಲ್ಲ ನಡೀತಿತ್ತು. ಬಟ್ ತುಂಬ ಖುಷಿ ಆಗ್ತಿದೆ. ಮುಂದೆ
ಓದೋದ್ರ ಜೊತೆ ಪ್ರಾಕ್ಟೀಸು ಸಹ ಮಾಡ್ತಾ ಇದ್ರಿ, ಓದೋ ಕಡೆನೂ ಗಮನ ಕೊಡ್ತಾ ಇದ್ರ?
ಮಾಡಿ ಎರಡು ಎರಡು ಮಾಡಿರೋದಕ್ಕೆ ಇವಾಗ ಇಂಡಿಯಾ ರೆಪ್ರೆಸೆಂಟ್ ಮಾಡಿ ಗೆದ್ಕೊಂಡ್ಬಂದ್ವಿ. ಎರಡು ಇಂಪಾರ್ಟೆಂಟು. ಸೊ ಬರೀ ಎಜುಕೇಷನಲ್ಲಿದ್ದರೆ ಏನೂ ಆಗಲ್ಲ. ಸೊ ಸ್ಪೋರ್ಟ್ಸು ಹೋಗ್ಬೇಕು, ಎಲ್ಲ ಥರನೂ ಆ್ಯಕ್ಟಿವಿಟೀಸ್ ಮಾಡಬೇಕು ಅಂತ ಇದೊಂದು ಉದಾಹರಣೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you.